Hi, good morning leaders. ಇವತ್ತು ಪ್ಲಾಟ್ ವಿಸಿಟಿಂಗ್ ಹೂವಿನಹಳ್ಳಿ ಗ್ರಾಮ, ಸಿಂದಗಿ ತಾಲೂಕು, ವಿಜಯಪುರ ಜಿಲ್ಲೆ. ರಾಮಚಂದ್ರ ಕಲಬುರ್ಗಿ ಅಂತೇಳಿ ವಿಕ್ಟ್ರಿ ಪ್ರಾಡಕ್ಟ್ ಯೂಸ್ ಮಾಡ್ಯಾರ. ವಿಕ್ಟ್ರಿ ಪ್ರಾಡಕ್ಟ್ ಯೂಸ್ ಮಾಡಿ ಕಬ್ಬು ಬೆಳೆದಾರ. ಫುಲ್ ಭಾರಿ ಅಂದ್ರೆ ಭಾರಿ ಮಸ್ತ್ ಬಂದ ರೀ. ಫುಲ್ ಹೊಟ್ಟೆ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ಲಾರ್ದನೆ ಆರ್ಗ್ಯಾನಿಕ್ ಮೇಲೆ ಬೆಳೆಸ್ಯಾರ. ಆದ್ರೆ ಕಬ್ಬು ಭಾಳ ಚಂದ ಬೆಳೆದ ರೀ. ಈಗ ಭಾಳ ಚಂದ ಬೆಳೆದದ. ಆದ್ರೆ ಹೊಲ್ದ ರೈತರ ಹತ್ರ ಹೋಗ್ತೀನಿ, ಅವ್ರಿಗೆ ಮಾತಾಡ್ಸಮ್ರಿ ಸ್ವಲ್ಪ. ನಮಸ್ಕಾರ ಗೌಡ್ರ.
ನಮಸ್ಕಾರ ರೀ.
ಹಾಂ, ಈಗ ಇದಕ್ಕೆ ಫಸ್ಟ್ ಡೋಸ್ ಯಾವ್ದು ಕೊಟ್ರಿ ಇದಕ್ಕೆ?
ಸಾಯಿಲ್ ಕೇರ್ ರೀ.
Soil care.
Soil booster ಎರಡನೇದು ರೀ.
ಎರಡನೇದು ಸೋಯಲ್ ಬೂಸ್ಟ್ರ.
ಹ್ಞೂ ರೀ. ಮೂರನೇದು ಲಿಪ್ ಕೇರ್ ಮತ್ತು ಸ್ಪ್ರೇ ಮ್ಯೂಜಿಕ್ ಎರಡು ಮಿಕ್ಸ್ ಮಾಡಿ ಮ್ಯಾಲೆ ಸ್ಪ್ರೇ ಮಾಡೀವ್ರಿ.
ಸ್ಪ್ರೇ ಮಾಡಿರಿ. ಹಾಂ ಹಾಂ ರೋಗ.
ಇದು ಕಾಡ್ಗಿ ರೋಡ್ ಬಂದಿ ಇದು ರೋಗ ಬಂದಿತ್ತು ರೀ.
ಹಾಂ ಹಾಂ ಹ್ಞೂ ರೀ.
ಹಂಗಾಗಿ ಅದು ಸ್ಪ್ರೇ ಮಾಡೀನಿ ರೀ. ಸ್ಪ್ರೇ ಆದ್ಮೇಲೆ ಒಳ್ಳೆ ರಿಸಲ್ಟ್ ಕೊಟ್ಟದ.
ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಅದ್ರಾಗೇನು ಡೌಟ್ ಇಲ್ಲ. ವಿಕ್ಟ್ರಿ ಕಂಪ್ನಿದು ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡ್ಲಕ್ಕ ಒಳ್ಳೆ ಎಲ್ಲ ರೈತರಿಗೆ ನಾ ಹೇಳೋದು ಒಂದೇ, ನಂದು ಇದು ಈ ಪ್ಲಾಟ್ ಬೇಕಾದ್ರೆ ಎಲ್ಲ ರೈತರಿಗೆ ಒಂದ್ಸಾರಿ ನಾ ಸುತ್ತಮುತ್ತ ರೈತರಿಗೆ ಒಮ್ಮೆ ಕರೆಸಿ, ಶಿವಕುಮಾರ್ ಪಾಟೀಲ್ ಸರ್ಗೆ ಒಮ್ಮೆ ಕರೆಸಿ ಒಂದು ಇಲ್ಲಿ ಫಂಕ್ಷನ್ ಮಾಡ್ಬೇಕಂತ ಮಾಡೀನಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ಒಂದು ಸ್ವಲ್ಪ ಗೊಬ್ಬರನೇ ಹಾಕಿಲ್ರಿ ನಾ.
ಹಾಂ ಹಾಂ ಹ್ಞೂ ರೀ. ಹಾಂ ಹಾಂ.
ಎಲ್ಲ ನೀವು ಹೇಳಿದ ಪ್ರಕಾರ ಟೈಮ್ ಪ್ರಕಾರ ನಾನು ವಿಕ್ಟ್ರಿ ಕಂಪ್ನಿದು ಏನು ಅದಾವಲ್ರಿ ಪ್ರಾಡಕ್ಟ್ ಆರ್ಗ್ಯಾನಿಕ್ ಇದು ಹಾಕೀನಿ, ಒಳ್ಳೆ ರಿಸಲ್ಟ್ ಬಂದದ.
ಹ್ಞೂ ರೀ. ಹ್ಞೂ ರೀ.
ರೈತರು ಹಾಕ್ಲಕ್ಕ ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ.
ನಾ ರೈತರಲ್ಲಿ ಒಂದೇ ಮನವಿ ಮಾಡೋದು, ನೀವು ಯೂಸ್ ಮಾಡಿರಿ.
ಹಾಂ ಹಾಂ ಹ್ಞೂ ರೀ.
ಯಾಕಂದ್ರೆ ಹೊಲಗಳು ಭೂಮಿಗಳು ಹಾಳಾಗೋದಿಲ್ಲ ಮತ್ತು ಒಳ್ಳೆ ರಿಸಲ್ಟ್ ಅದ.
ಹಾಂ ಹ್ಞೂ ರೀ. ಹ್ಞೂ ರೀ.
ಮತ್ತು ನಂದು ಈಗಾಗಲೇ 14-15 ಗಣಕಿ ಕಬ್ಬು ಅದ, ಮತ್ತು ಹಾಕ್ಲಕ್ಕೆ ಅಡ್ಡಿಲ್ಲ.
ಹ್ಞೂ ರೀ.
ಮತ್ತು
ಮತ್ತು ಮರಿಗಳ ಸಂಖ್ಯೆ ಸ್ವಲ್ಪ ಎಣಿಸಿ ತೋರಿಸ್ರಿ ಗೌಡ್ರ.
ಎಣಿಸ್ತೀನಲ್ರಿ ನೋಡ್ರಿ, 1 2 3 4 5 6 7 8 9 ಅವ ರೀ.
ಹ್ಞೂ ರೀ. 8 9.
ಒಂದು ಗಡ್ಡಿಗೆ
ಹಾಂ ಹಾಂ, ಅವು ಸ್ವಲ್ಪ ಗಣಕಿ ಎಣಿಸಿ ಬಿಡ್ರಲ್ಲ ಹಂಗೆ.
ಗಣಕಿ ಎಣಿಸ್ತಲ್ರಿ.
ಹ್ಞೂ, ತಳದ ನಿಂತು ತೋರಿ, ಗಣಕಿ ತಳದಂದ್ರಿ ತೆಳಗಿನಿಂದ ತೋರಿ, ಕರೆಕ್ಟ್ ಎಣಸ್ರಿ ತೆಳಗಿನಿಂದ.
1 2 3 4 5 6 7 8 9 10 11 12 13 ಅದ ರೀ.
13 14.
14 ಐತ್ರಿ.
ಹಾಂ, 13 14 ಗಣಿಕೆ ಕಬ್ಬು ಬೆಳ್ದ.
ಬೆಳ್ದದಲ್ರಿ.
ದಪ್ಪನು ಚಲೋ ಅದ ರೀ.
ದಪ್ಪ ಚಲೋ ಅದ ರೀ. ಅದು ಪ್ರಾಡಕ್ಟ್ಲಿಂದ ದಪ್ಪ ಆಗ್ಯದ್ರಿ.
ಹ್ಞೂ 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 ಹ್ಞೂ.
ನಾ ಒಂದ್ 2 ಸಾಲ ಈಗ ಐತೆ ನಂದು ಪ್ಲಾಟ್ ಹಚ್ಚಿ ಕಡೆ ಲಾಸ್ಟಿಗೆ ತೋರಿಸ್ತೀನಿ, ಅದು ಹಾಕಿಲ್ಲ ಬೇಕಂತ ನೋಡ್ಬೇಕಂತ ಹೇಳಿ.
ಸಣ್ಣ ಆಗ್ಯದ ರೀ.
ಅದು ಸಣ್ಣ ಆಗ್ಯದ.
ಹ್ಞೂ.
ಇದು ಕೊಟ್ಟಿಂದ ನಿಮ್ಮ ಪ್ರಾಡಕ್ಟ್ ಏನು ನೀವು ಹೇಳಿರಲ್ಲ, ಯಾವ ಪ್ರಕಾರ ಹೇಳಿರ ಆ ಪ್ರಕಾರ ನಾ ಯೂಸ್ ಮಾಡೀನಿ, ಚಲೋ ಬಂದದ, ಏನು ತೊಂದರೆ ಇಲ್ಲ. ಬೇರೆ ರೈತರು ಯೂಸ್ ಮಾಡ್ಲಕ್ಕ 100% ಇದು 100ಕ್ಕೆ 100 ಇದು ಐತಿ, ರಿಜೆಕ್ಟ್ ಅದ. ಅದ್ರ ಸಂಬಂಧ ನೀವು ಯೂಸ್ ಮಾಡ್ಲಕ್ಕ ಏನು ತೊಂದರೆ ಇಲ್ಲ. ರೈತರಿಗೂ ನಾ ಮನವಿ ಮಾಡ್ತೀನಿ, ರೈತರ ಬಳಿ ನೀವು ಯಾಕೆ ಗೊಬ್ಬರ ಹಾಕಿ ರಾಸಾಯನಿಕ ಹೂವತ್ತ ತುಟ್ಟಿ ಮಾಡ್ತೀರಿ? ಇದು ಒಂದು ಕಿಟ್ಟಿಗೆ 6,000 ರೂಪಾಯಿ ಅದ ಏನ್ರಿ ಒಂದು ಎಕರೆಕ.
ಹೌದು.
ನಾನು ಇನ್ನೊಂದು ನಾ 3 ಎಕರೆ ಮಾಡೀನಿ, ಅದು ನನಗೆ ಎಕರೆಕ 15-20 ಸಾವಿರ ರೂಪಾಯಿ ಬೀಳತ್ತದ. ಇದು 6,000 ಯೂಸ್ ಮಾಡೀನಿ.
ಹ್ಞೂ.
6,000 ರೂಪಾಯಿದಾಗ ಒಳ್ಳೆ ಇದು ಅದ ಗೊಬ್ಬರಕ್ಕಿಂತ. ಇದು ಮಾಡ್ರಿ ಅಂತ ನಾ ರೈತರಲ್ಲಿ ಒಂದು ಮನವಿ ಮಾಡ್ತೀನಿ.
ನಾನು ಶಿವಕುಮಾರ್ ಪಾಟೀಲ್ ಸರ್ ಒಂದು ಸಾರಿ ನಾವು ವಿಸಿಟ್ ಮಾಡಿಸ್ಬೇಕಂತ ಮಾಡೀನಿ, ಸುತ್ತಮುತ್ತ ರೈತರಿಗೆ ಕರ್ಸಿ ಅದೇ ಒಂದು ಇಟ್ಕೊಂಡೀನಿ. ನಾನು ಶಿವಕುಮಾರ್ ಪಾಟೀಲ್ ಸರ್ ಕಡೆ ಒಂದು ಟೈಮ್ ತೊಗೊಂಡು ಅದನ್ನ ಮಾಡ್ತೀನಿ ನಿಮ್ಮ ನೇತೃತ್ವದಾಗ, ಮೊಕ್ಕ ಸರ್ ರೈತರು ಇದ್ರ ಮುಖಂಡತಲ್ಲಿ.
ಆಯ್ತು, ಧನ್ಯವಾದಗಳು ರೀ ಗೌಡ್ರ, ನಮಸ್ಕಾರ.
ಏ ಆಯ್ತು ರೀ, ನಮಸ್ಕಾರ.
ಜೈ ವಿಕ್ಟ್ರಿ.